ಹಾಯ್, ಹಲೋ, ನಮಸ್ಕಾರ. ನಮ್ಮ ಯೂಟ್ಯೂಬ್ ಫ್ಯಾಮ್ಲಿಗೆ ಸ್ವಾಗತ. ನಿನ್ನೆ ಹೇಳ್ದಾಗೆ ರಿವ್ಯೂ ಮಾಡ್ತಾ ಇದ್ದೀವಿ ಕೊಲಾಜನ್ ಬೂಸ್ಟ್ ಸಿರಮ್ ಬಗ್ಗೆ ಅಂತ. ಸೊ ಖಂಡಿತವಾಗ್ಲೂ ಇವತ್ತು ಈ ಪ್ರಾಡಕ್ಟ್ ಏನಿದೆ, ಯಾಕೆ ಯೂಸ್ ಮಾಡೋದು ಅಂತ ಚೆನ್ನಾಗಿ ನೋಡೋಣ. ಇದು ನೋಡಿ, ಕೊಲಾಜನ್ ಬೂಸ್ಟ್ ಸಿರಮ್ ಅಂತ ಒಂದು serum, hyaluronic acid copper peptide collagen content ಇರುವಂತಹ ಸಿರಮ್ ಇದು. ಕ್ಯೂಆರ್ ಸ್ಕಿನ್ ಪ್ರಾಡಕ್ಟ್, ಕ್ಯೂಆರ್ ಸ್ಕಿನ್ ಅನ್ನೋ ಒಂದು ಟೆಸ್ಟೆಡ್ ಸ್ಕಿನ್ ಫ್ರೆಂಡ್ಲಿ ಪ್ರಾಡಕ್ಟ್. ಇದನ್ನು ಯಾಕೆ ಯೂಸ್ ಮಾಡೋದು, ಇದನ್ನು ಯಾಕೆ ನಾನು ನಿಮಗೆ ರೆಕಮೆಂಡ್ ಮಾಡೋಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಬೇಸಿಕಲಿ ನೋಡಿ, ಆಫ್ಟರ್ ಸರ್ಟನ್ ಏಜ್ ಒಂಥರ ಸ್ಕಿನ್ನಲ್ಲಿ fine lines, dullness, dark spots ಅದೆಲ್ಲ ವಿಸಿಬಿಲಿಟಿ ಸ್ವಲ್ಪ ಹೈ ಆಗೇ ಕಾಣ್ಸೋಕ್ಕೆ ಶುರು ಆಗ್ಬೋದು. ಅಥವಾ ನೀವು ಅರ್ಲಿಯಾಗಿ ಏನೋ ಪ್ರಿಡಿಕ್ಟ್ ಮಾಡ್ತಾ ಇರ್ಬೋದು, ಓಕೆ ನಮ್ಮ ಸ್ಕಿನ್ನಲ್ಲಿ ಸ್ಮಾಲ್ ಲೈನ್ಸ್ ಕಾಣ್ತಾ ಇದೆಯಪ್ಪ, ನಾವು ನಕ್ಕ ತಕ್ಷಣ ಮೌತ್ ಅರೌಂಡ್ ಅಥವಾ ಲಾಫಿಂಗ್ ಲೈನ್ಸ್, ಸ್ಮೈಲ್ ಲೈನ್ಸ್ ಅಂತ ನಾವೇನು ಹೇಳ್ತೀವಲ್ಲ, ಅದು ಶುರು ಆಗಿದೆ ಅಂತ ನಿಮಗೇನಾದರೂ ಇನ್ ಕೇಸ್ ಅನ್ನಿಸ್ತಾ ಇದೆ ಅಥವಾ ಎದ್ಬಿಟ್ಟು ಕಾಣಿಸ್ತಾ ಇದೆ ಅಂದಾಗ, yes, it's a right time. ಇವಾಗಲೇ ಶುರು ಮಾಡಿ ಈ ಬೂಸ್ಟ್ ಸಿರಮ್ನ. ನೋಡ್ಬೋದು ನೀವು ಇಲ್ಲಿ ಹೇಳ್ತಾ ಇರೋ ಹಾಗೆ it fades the dark spots. Yes, ನಾನು ಇದನ್ನು ಯೂಸ್ ಮಾಡಿ ಹೇಳ್ತಾ ಇದ್ದೀನಿ. ಡಾರ್ಕ್ ಸ್ಪಾಟ್ಸ್ನ ಸ್ಕಿನ್ನಲ್ಲಿ ಮ್ಯಾಕ್ಸಿಮಮ್ ಅಮೌಂಟ್ನ ರಿಡ್ಯೂಸ್ ಮಾಡ್ತಾ ಇದೆ. Reduce the signs of ageing, small wrinkle lines ಅಂತ ನಾವೀಗೇನು ಹೇಳಿದ್ವಲ್ಲ, ಅದು ಸ್ಲೋಲಿ ನಿಮಗೆ ಕಮ್ ಡೌನ್ ಆಗ್ತಾ ಬರುತ್ತೆ ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಅದ್ರ ಮೇಲೆ. ನೆಕ್ಸ್ಟ್ ಬ್ರೈಟ್ನೆಸ್. ಹೌದು, ಇದು ನೀವು ಯೂಸ್ ಮಾಡಿ ನೋಡಿ ಹೇಗೆ ಸ್ಕಿನ್ ಸ್ವಲ್ಪ ಡಲ್ ಇತ್ತು ಅಂದರೆ ಸ್ಲೋಲಿ ಬ್ರೈಟ್ ಆಗಿ ಆಗೋಕ್ಕೆ ಶುರು ಆಗುತ್ತೆ. ಆ್ಯಂಡ್ ಇದ್ರ ಇಂಗ್ರೀಡಿಯೆಂಟ್ಸ್ ಮೇನ್ಲಿ ಬಂದರೆ ಸ್ಕಿನ್ ಫ್ರೆಂಡ್ಲಿ ಇದೆ. ಇಲ್ಲಿ ಯಾವುದು ಹೆವಿ ಕೆಮಿಕಲ್ಸ್ ಆಗಲಿ, ಅಂದರೆ ಸ್ಕಿನ್ಗೆ ಹಾರ್ಶ್ ಪ್ರಾಡಕ್ಟ್ಸ್ ಅಂತ ಯಾವುದೂ ಇಲ್ಲ. ನೀವು ಇದನ್ನು ನೋಡಬಹುದು ಏನಿದೆ ಅಂತ. ಹಾಗೆ ಡೈರೆಕ್ಷನ್ಸ್ ಹೇಗಪ್ಪ ಯೂಸ್ ಮಾಡೋದು ಅಂದರೆ, ಆ್ಯಸ್ ಯೂಶ್ವಲ್ ಬೆಳಗ್ಗೆ ನೀವು ನಿಮ್ಮ ಒಳ್ಳೆ ಫೇಸ್ ವಾಶ್ ಆಗಲಿ, ಲೈಟ್ ವೇಟ್ ಕ್ಲೆನ್ಸರ್ಸ್ ಆಗಲಿ ಯೂಸ್ ಮಾಡ್ತೀರಲ್ಲ, ಫೇಸ್ ವಾಶ್ ಮಾಡಿಕೊಂಡು ಟೂ ಟು ತ್ರೀ ಡ್ರಾಪ್ಸ್ನ ಕ್ಲೀನ್ ಸ್ಕಿನ್ ಆದಮೇಲೆ ಸ್ವಲ್ಪ ಟೂ ಟು ತ್ರೀ ಡ್ರಾಪ್ಸ್ ಹಚ್ಕೊಂಡು ಸ್ಲೋಲಿ ಸೈನ್ ಆಫ್ ಮೆಸಾಜ್ ಕೊಡಿ. ಬೇಕಿದ್ದರೆ ನೀವು even in the evening time ಮತ್ತೆ ರಿಪೀಟ್ ಮಾಡ್ಬೋದು. ಈಗ ಪ್ರಾಡಕ್ಟ್ ನೋಡೋಣ ಬನ್ನಿ. ಪ್ರಾಡಕ್ಟ್ ಹೀಗಿದೆ. ಇದು ಒಂದು ಡ್ರಾಪ್ಲರ್ ಥರ ಬರುತ್ತೆ. ಇದು ನೋಡಿದ್ರೆ ನಿಮಗೆ ವೆರಿ ವೆರಿ ಲೈಟ್ ವೇಟ್. ನೀವು ಹಚ್ಕೊಂಡಾಗ ಸ್ಕಿನ್ಗೆ ಓಕೆ ಒಂಥರ ಏನೋ ನೀರಿಂದು ಬಬಲ್ ಹಚ್ಕೊಂಡಿದ್ದೀವಿ ಅಪ್ಪ ಅಂತ ಫೀಲ್ ಆಗುತ್ತೆ. ಬೇರೆ ಸಿರಮ್ ಥರ ನನಗೆ ಇದು ಖಂಡಿತವಾಗ್ಲೂ ಅನ್ನಿಸ್ಲಿಲ್ಲ. ತುಂಬ ತುಂಬ ಡಿಫ್ರೆನ್ಸ್ ಕಾಣಿಸುತ್ತೆ. ಬೇರೆ ಸಿರಮ್ ತಿನ್ನಾಗಿ ಅಥವಾ ನನಗೆ ಮೋಸ್ಟ್ ಪ್ರೊಬಾಬ್ಲಿ ಅನಿಸಿದೆ ಹಚ್ಕೊಂಡ ತಕ್ಷಣ ಒಂಥರ ಸ್ವೆಟ್ಟಿಂಗ್ ಅನಿಸೋದು, ಸ್ವಲ್ಪ ಏನೇನೋ ಇರಿಟೇಷನ್ಸು ಏನೋ ಅನಿಸುತ್ತು. ಬಟ್ ಇದನ್ನು ಯೂಸ್ ಮಾಡಾದಮೇಲೆ ಆ ರೀತಿ ಯಾವುದೂ ನನಗೆ ಅನಿಸಿಲ್ಲ.
ಇಲ್ಲಿ ನೋಡ್ಬೋದು ನೀವು, ಒಂದು ಹನಿ ಡ್ರಾಪ್ಲೆಟ್ನ ನಾನು ಜಸ್ಟ್ ಹಾಗೆ ಹ್ಯಾಂಡ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಸ್ಲೈಡ್ ಮಾಡ್ತಾ ಇದ್ದೀನಿ. ಇಷ್ಟಕ್ಕೆ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ, ಮೇ ಬಿ ಕ್ಯಾಮ್ರಾದಲ್ಲಿ ಇದು ಲುಕ್ ಆಗ್ತಾ ಇದೆ ಇಲ್ಲೋ ಗೊತ್ತಿಲ್ಲ, ಒಂಥರ ಹೊಳಿತಾ ಇದೆ, ಶೈನಿಂಗ್ ಬರ್ತಾ ಇದೆ. ಇದನ್ನೇ ನಾವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ ನೋಡಿದ್ರೆ ಎಷ್ಟೆಲ್ಲ ಶೈನ್ ಫೇಸಲ್ಲಿ ಬರ್ಬೋದು ಅಂತ ನೀವೇ ಊಹೆ ಮಾಡ್ಕೋಬೋದು. ಇದು ಯಾವುದೇ ರೀತಿ ಸ್ಮೆಲ್ ಆಗಲಿ, ಸಿಕ್ಕಾಪಟ್ಟೆ ಓಡರ್ ಅಥವಾ ಬೇರೆ ಯಾವುದೋ ಸ್ಕಿನ್ ರ್ಯಾಶಿಂಗ್ ಸೆಂಟ್ಸ್ ಆಗಲಿ ಯಾವುದೂ ಯೂಸ್ ಮಾಡಿಲ್ಲ. ಸುಮ್ಮನೆ ನೀವು ಹಾಕೊಂಡ ತಕ್ಷಣ normal water, distil water smell ಇದು ಬರ್ತಾ ಇದೆ. ಸೊ ಇದನ್ನು ನೋಡಿ ಯೂಸ್ ಮಾಡಿ ನಾನು ಹೇಳ್ತಾ ಇರೋದು ಇವಾಗ ರಿಯಲಿ ಸೇಫ್ ಫಾರ್ ಸ್ಕಿನ್. ನಿಮಗೆ ಇನ್ಫ್ಯಾಕ್ಟ್ ನಿಮಗೆ ಇದು ಏನು ಎಫೆಕ್ಟ್ ಆಗದೇ ಇದ್ರೂ ಸೈಡ್ ಎಫೆಕ್ಟ್ ಅಂತೂ ಖಂಡಿತವಾಗ್ಲೂ ಇಲ್ಲ. ಬಟ್ ಒಂದು ಸಾರಿ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಅಟ್ಲೀಸ್ಟ್ ಒಂದು ಥರ್ಟಿ ಡೇಸ್ ಮಿನಿಮಮ್ ನೀವು ಯಾವುದೇ ಪ್ರಾಡಕ್ಟ್ನ ಸ್ಕಿನ್ಗೆ ಹಾಕಿದಾಗ ನೀಡಲೇಬೇಕಾಗುತ್ತೆ. ಥರ್ಟಿ ಡೇಸ್ ಟ್ರೈ ಮಾಡಿಬಿಟ್ಟು ಹೇಗೆ ನಿಮ್ಗೆ ರಿಸಲ್ಟ್ ಅನ್ನಿಸ್ತಾ ಇದೆ ಅಂತ ಖಂಡಿತವಾಗ್ಲೂ ಹೇಳಿ. ಹಾಗೆ ಇದು ಎಲ್ಲಿ ಬೈ ಮಾಡೋದು, ಪ್ರಾಡಕ್ಟ್ ಕಾಸ್ಟ್ ಎಷ್ಟಾಗುತ್ತೆ, ಕಾಸ್ಟ್ ರಿಡಕ್ಷನ್ ಹೇಗೆ ಮಾಡ್ಕೊಳ್ಳೋದು, ಆ್ಯಂಡ್ ಯಾವ ಡಿಸ್ಕೌಂಟ್ಸಲ್ಲಿ ಯಾವ ಆಫರಲ್ಲಿ ಬೈ ಮಾಡಿದ್ರೆ ನಮಗೆ ತುಂಬ ಕಡಿಮೆ ವ್ಯಾಲ್ಯೂಲ್ಲಿ ಸಿರಮ್ ನಮಗೆ ಸಿಗುತ್ತೆ ಅನ್ನೋದನ್ನೆಲ್ಲನೂ ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಡ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ಪ್ರಾಡಕ್ಟ್ ಜೊತೆಗೆ, ಮತ್ತೊಂದು ರಿವ್ಯೂ ಜೊತೆಗೆ. ಪ್ಲೀಸ್ ತಾವೆಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಅಂತ ಕೇಳ್ತಾ, thank you, bye.